ಏ ಅಕ್ಕರಿ ಸತಿಯನ್ನು ಇದ್ದಾಳು ಏಕೆ ನಿಷ್ಠೆ ಒಂದೇ ಮನಸ, ಏಕೆ ನಿಷ್ಠೆ ಒಂದೇ ಮನಸ. ಏ ಬ್ರಹ್ಮ ವಿಷ್ಣು ರುದ್ರರು ಮೂರು ಮಾಡಬೇಕು ನಾಶ. ಏ ಬ್ರಹ್ಮ ವಿಷ್ಣು ರುದ್ರರು ಮೂರು ಮಾಡಬೇಕು ನಾಶ. ಅವರನ್ನ ನೋಡಿ ಅವರನ್ನ ನೋಡಿ. ಏ ಅವರನ್ನ ನೋಡಿ ಮನದಾಗ ಬಹಳ ಹರುಷ. ಏ ಮನದಾಗ ಬಹಳ ಹರುಷ. ಏ ಕಾಜಲ ಕೊಟ್ಟ ಕುಂಡ್ರೇಸಿ ಬಿಟ್ಟಾಳ ತುಸು ಇಲ್ಲ ಇಲ್ಲ. ಏ ಕಾಜಲ ಕೊಟ್ಟ ಕುಂಡ್ರೇಸಿ ಬಿಟ್ಟಾಳ ತುಸು ಇಲ್ಲ ಇಲ್ಲ. ಪಂಚಾಮೃತ ಅಡಿಗೆ ಮಾಡಳು, ಪಂಚಾಮೃತ ಅಡಿಗೆ ಮಾಡಳು. ಏ ಪಂಚಾಮೃತ ಅಡಿಗೆ ಮಾಡಳು ಸಕ್ಕರೆ ಶಾವಿಗೆ ಪಾಯಸ. ಏ ಸಕ್ಕರೆ ಶಾವಿಗೆ ಪಾಯಸ. ಏ ಮೂರು ಮಂದಿಗೆ ಎಡಿಗೆ ನೀಡತಾಳ ಉಳಬೇಕು ಜಗದೀಶ. ಏ ಮೂರು ಮಂದಿಗೆ ಅಗಲಿಗೆ ನೀಡತಾಳ ಉಳಬೇಕು ಜಗದೀಶ. ಕೊಂತ ಹೇಳ್ತಾಳ ಸಂಗಾಗ, ಕೊಂತ ಹೇಳ್ತಾಳ ಸಂಗಾಗ. ಏ ಕುಂತ ಹೇಳ್ತಾಳ ಸಂಗಾಗ ಅಂತ ಕರೆಯಂದ ಸೇರಿ ಕುಬಸ. ಏ ಕರೆಯಂದ ಸೇರಿ ಕುಬಸ. ಏ ಸೆಟ್ಟೆ ಕೆರೆ ಅಮೃತ ಶೇಷ ಒಂದೊಂದಾದ ಸಣ್ಣ ಕೂಸ. ಏ ಸೆಟ್ಟೆ ಕೆರೆ ಅಮೃತ ಶೇಷ ಒಂದೊಂದಾದ ಸಣ್ಣ ಕೂಸ. ಕೋಸಾಗೆಲಿ ಎಳೆದು ತಾಡಳು, ಕೋಸಾಗೆಲಿ ಎಳೆದು ಏ ಕೋಸ ಹಾಡಿ ಹೆಣ್ಣು ಹಾಡ್ಯಾಳು, ಹಾಡಿ ಹೇಳು ಹರಸ, ಏ ಹಾಡಿ ಹೇಳು ಹರಸ. ಏ ಆಗದಿದ್ದರ ನಮ್ಮ ಹಾಲಾಗಿ ಹುಡುಗಬೇಕು ಅಂಗಳಗ. ಏನೇಗದಿದ್ದರ ನಮ್ಮ ಹಾಲಾಗಿ ಹುಡುಗಬೇಕು ಅಂಗಳಗ. ಎಲ್ಲಿಗ್ಯಾಕೋ ಬಂದಿದ್ದೆವು ಕರ್ಕೊಂಡ ತಾತು ಬಾಳ, ಕರ್ಕೊಂಡ ತಾತು ಬಾಳ. ಬಾಳಿಗೇರಿ ಊರ ನೀವ ಅಮರ್ ಪದ ಬಂಗಾರ, ಅಮರ್ ಪದ ಬಂಗಾರ. ಅನಭಾವಿ ಕತಾರೋಣ ನಾ ನಾಗೇಶ ಅವರ ಮಗಳ, ನಾ ನಾಗೇಶ ಅವರ ಮಗಳ. ಎದ್ದರೆ ಹಾಡು ಎಲ್ಲಿದ್ರೆ ಓಡು, ಎದ್ದರೆ ಹಾಡು ಎಲ್ಲಿದ್ರೆ ಓಡು. ಏ ಎದ್ದರೆ ಹಾಡು ಎಲ್ಲದಿದ್ದರೆ ಓಡು, ಸೋಲನೆ ಯಾಕ ಹೇಳ್ತೀಯೇ?
ಯಾಕಂದ್ರ ಅವ್ರು ಹೇಳ್ತಾರು, ನಿಮ್ಮ ಎಲ್ಲಮ್ಮ ಚೌಡಿಕೆ ಹಿಡ್ದಾಳ ಬಗಲಾಗ, ದಾರ ಒಂದ ಕಟ್ಟೇರಿ ಅದರಾಗ ನಾದ ನುಡಿಸ್ತೀವಿ ಪಲ್ಲ, ನಾದಿನ ಹೆಸರ ಹೇಳ ನೀನ ಅಂತ ಅವ್ರು ನಮಗೆ ಹೇಳ್ಯಾರು.
ಏನಾತ್ರಿ? ಹಾ, ಹೌದು, ಅದ್ರಾಗ ಬಲ್ಲಂಗ. ಹೌದು, ಹೇಳೋದು ಯಾರು?
ನೋಡ, ಚೌಡಿಕೆ ಸುದ್ದಿ ಒಂದೊಂದು ನಾದ ನುಡಿತಾವ.
ಹಾ ಹಾ, ಹೌದು
ಹೌದಾ? ಚೌಡಿಕೆ ಸುದ್ದಿ ಒಂದೊಂದು ನಾದ ನುಡಿತಾವ.
ಹೌದು.
ಟಾಕ್ ಗುಡು ಗುಡು ಟೊಮ್.
ಟಾಕ್ ತಗೊಂಡು ಟುಮ್.
ಹೌದಾ?
ಹೌದು.
ಅಂತಕ್ಕಂಥ ವಿಷಯ ಹೆಂಗ ಬಂದ ಅಂದ್ರ, ಇದು ಚೌಡಿಕೆ ಏನಂತೈತಿ ಗೊತ್ತೈತೇನ?
ಹೆಂಗ್ರಿ? ಏನಂತತಿ?
ಇದೇನಂತೈತಿ ಅಂದ್ರ, ಚಂದ ಹಿಡಿಯೋದನ್ನ ವಿಚಾರ.
ಏನಂತತಿ? ಹಾ ಹಾ, ಏನಂತತಿ?
ಹೌದಾ? ಇದೇನಂತೈತಿ ಅಂದ್ರ, ಡೊಗ್ರ ಡೊಗ್ ಡೊಗ್ಲಿಕ್ಕ ಬಿಡು, ಡೊಗ್ರ ಡೊಗ್ ಡೊಗ್ಲಿಕ್ಕ ಬಿಡುತ್ತೆ.
ಡೋಗ್ರ ಡೋಗ್ ಡೋಗ್ಲಿಕ್ಕ ಬಿಡು, ಡೋಗ್ರ ಡೋಗ್ ಡೋಗ್ಲಿಕ್ಕ ಬಿಡು.
ಹೌದಾ?
ಹೌದ್.
ಮತ್ತ ಇದು ಏನಂತೈತಿ ಅದ್ರ ಸುದ್ದಿ?
ಏನಂತೈತಿ?
ಇದೇನು ಕಟ್ಟೈತ್ಲೆ ಇದು ತಿವಂದ್ರ ತಿವಿ ತಿವಿಲಿಕ್ಕ ಬೇಡ, ತಿವಂದ್ರ ತಿವಿ ತಿವಿಲಿಕ್ಕ ಬೇಡ.
ಐತ್ಯಾ? ತಿವುದ್ರ ತಿವಿ ತಿವಿಲಿ ಕಟ್ಟಡ.
ಹೌದಾ?
ಹೌದು.
ಇದು ಬೇಗ ಅಲ್ಲ ಮಾಸ್ತರ.
ಅಲ್ಲ.
ಹೌದಾ?
ಹೌದು.
ನಾದಕ್ಕ ನಾವು ತನ್ಮಯರಾಗಿ ವಿದ್ಯಕ್ಕೆ ಯಾವತ್ತು ತಲೆ ಬಾಗಬೇಕ, ಆ ವಿದ್ಯಕ್ಕೆ ಯಾವತ್ತು ನಾವು ಡೊಗ್ಗಬೇಕ.
ಆಗ್ಬೇಕು. ಆಹಾ.
ಹೌದಾ?
ಹೌದು.
ತಿವಂದ್ರ ತಿವಿ ತಿವಿಲಿಕ್ಕ ಬೇಡ ಅಂದ್ರ ದೇವಿ ಒಲದ್ರ ಒಲದ್ರು ಒಲಿಲಿಕ್ಕ ಇಲ್ಲ.
ಇಲ್ಲ ಇಲ್ಲ.
ಆಕೆ ನಾಮಾಮೃತದಾಗ ನಾವು ಹೋಗಿ ಬೆಳ್ಕೋಬೇಕು ಮಾಸ್ತರ.
ಆಹಾ.
ಹೆಂಗ ವಿಷಯಗಳದಾವ, ಶೇಂಗಾ ತಿಂದಂಗ ಮಾತಾಡಬೇಡ.
ಅದಾವು. ಆ ಶೇಂಗಾ ತಿನ್ಕೋತಾರ ಹಾದಿ ಏನ?
ಹೌದಾ?
ಹೌದ್.
ವಿಚಾರ ಏನಾಗೈತೆ ಅಂದ್ರ ಏನ್ ಹೇಳ್ತಾರೋ, ಎಲ್ಲವ ಜೋಗಲ ಬಾಯಾಗ ಮುನಿಯ.
ಏನೈತ್ರಿ? ಏನತ್ತ? ಮುನಿಗ್ಯಾಳ.
ಹೌದಾ?
ಹೌದ್.
ಏಸ್ ನಿಮಿಷದಾಗ ವಿಧಿ ಆಗ್ಯಾಳ ಕಾಕ.
ಆಗ್ಯಾಳು. ಹೌದು.
ಎಲ್ಲವನ ಕಾಲಕ್ಕೆ ನಿಮಿಷ ತಾಸ ಇತ್ತ ಕಾಕ?
ಆಹಾ.
ನಿಮಿಷ ಸೆಕೆಂಡ್ ಇದ್ದು ಹೊಂಟ್ರಿ ಯಾರ?
ಇಲ್ಲ.
ಅವಾಗ ಏನ್ರಿ?
ಏನ್ರಿ?
ಯಾವಾಗ ಏನಿದ್ದು ಅಂದ್ರ ಹೊತ್ತ, ಗಳಿಗೆ, ಮುಹೂರ್ತ ಇಂಥವಿದ್ದು ಕಾಕ.
ಆಹಾ. ಹೌದು. ಆಹಾ. ಹೌದು. ಎದ್ದು.
ಈಗೆಲ್ಲ ತಾಸ ನಿಮಿಷ ಸೆಕೆಂಡ ಪಾಯಿಂಟ ಬಂದಾವ.
ಬಂದವು.
ಹೌದಾ?
ಹೌದು.
ಮೂರು ಗಳಿಗ್ಯಾಗ ಎಲ್ಲಮ್ಮ ವಿಧಿವಿ ಆಗ್ಯಾಳ.
ಆಗ್ಯಾಳು.
ಏಸು ಗಳಿಗ್ಯಾಗ?
ಮೂರಗಳಿಗೆ.
ಅಗಳಿಗ್ಯಾಗ ಅಲ್ಲ, ಅಗಳಿಗ್ಯಾಗ ಐತಿಲ್ಲ,
ಮೂರು ಗಳಿಗ್ಯಾಗ. ಅಗಳಿಗೆ ಅಲ್ಲಪ್ಪ, ಮೂರು ಗಳಿಗೆ.
ಮೂರು ಗುಳಿಗೆ.
ಏನ್ ಹೇಳಿಪ್ಪ ಇದು?
ಹೌದಾ?
ಹೌದು.
ಮೂರು ಗಳಿಗ್ಯಾಗ, ಮೂರು ಗಳಿಗ್ಯಾಗ ಇವ್ರಿಗೆ ಗುಳಿಗೆ ಕುಡಿಸ್ಯಾರ.
ಆಹಾ. ಕುಡ್ಸ್ಯಾಳ ಗುಳಿಗೆ.
ಹೌದಾ?
ಹೌದು.
ಹೆಂಗ ಗುಳಿಗೆ ಕುಡಿಸ್ಯಾರ ನಾವೊಂದು ಹೇಳ್ತೇನೆ ಕಾಕ, ಎಲ್ಲಮ್ಮ ಯಾಕೆ ವಿಧಿ ಆದ್ರು?
ಹೆಂಗ? ಏನ್ರಿ? ಯಾಕ್ರಿ?
ಹೌದಾ?
ಹೌದು.
ಮಾಡ್ಕೊಂಡ ಗಂಡ ಜಮದಗ್ನಿ ಮಹರ್ಷಿನ ಕಾಮಧೇನುವಿನ ಸಲುವಾಗಿ ಸ್ವತಃ ಕಾರ್ತಿಕ್ ವೀರಾರ್ಜುನ ಅವನು ಹೊಡೆದ ಹೋದ.
ಹೌದು. ಹೌದು. ಪಾಪ.
ಹೌದಾ?
ಹೌದು.
ಗಂಡನ ಕೊಂದ ಹೋದ. ಎಲ್ಲಮ್ಮ ದೇವಿ ಏನ್ ಮಾಡ್ತಾಳು?
ಏನ್ ಮಾಡ್ತಾರ್ರಿ?
ಗಂಡ ಸತ್ತಾನಂತೇಳಿ ತಾ ವಿಧವೆ ರೂಪವನ್ನು ತೊಟ್ಕೊಂಡ್ರು.
ಹೌದು.
ಹೌದಾ?
ಹೌದು.
ಎಲ್ಲ ವಿಧವೆ ರೂಪ ತೊಟ್ಕೊಂಡ್ರು.
ಆಹಾ.
ಪರಶುರಾಮ ಹೋದವನ ಕ್ಷತ್ರಿಯ ಕುಲ ಎಲ್ಲ ನಾಶ ಮಾಡಿ ಕಾಮಧೇನುವಿನ ಹೊಳ್ಳೆ ತಗೊಂಡು ಬಂದ ಅಪ್ಪನ ಬದುಕಿಸಿದ.
ಮಾಡಿ ಆಹಾ.
ಎಲ್ಲವ ಹೊಳ್ಳೆ ಮುತ್ತೈದೆ ಆದ್ರು.
ಆಗ್ಯಾಳು.
ಎಲ್ಲವನ ಗಂಡ ಸತ್ಯದ, ಎಲ್ಲವ ಬಳಿ ಪಡ್ಕೊಂಡ್ರು, ಎಲ್ಲವ ವಿಧಿ ರೂಪ ತಾಳಿದ್ರು.
ತಾಳಿದ್ರು.
ಹೊಳ್ಳಿ ಎಲ್ಲವನ ಗಂಡ ಹುಟ್ಟಿದ, ಎಲ್ಲವ ಬಳಿ ಉಟ್ಕೊಂಡ್ರು, ಮುತ್ತೈದೆ ಆದ್ರು.
ಆಹಾ. ಆದ್ರು.
ಹೌದಾ?
ಹೌದು.
ಮತ್ ಎಲ್ಲವನ ಮುತ್ತೈದೆ ಆದ್ರು ಒಟ್ಟ, ನಾವು ಮುತ್ತೈದೆ ಆದ್ರು ಒಟ್ಟ, ಎಲ್ಲವನ ಬಳಿ ಹೋದ್ರು ಒಟ್ಟ, ನಮ್ಮ ಬಳಿ ಹೋದ್ರು ಒಟ್ಟ.
ಆಹಾ. ಹೌದು. ಆಟ.
ಅತ್ ನಾವು ಹೆಣ್ಮಕ್ಳು ಸಲುವಾಗಿ ಎಲ್ಲವನ ಸಲುವಾಗಿ ಬಳಿ ತೆಗೆದವು.
ತಗದದು.
ಎಲ್ಲವ ಯಾವಾಗ ತೆಗೆದಾಳ ಅವಾಗ ತೆಗೆದಿವು, ಎಲ್ಲವ ಯಾವಾಗ ಹುಟ್ಟಾಳ ಅವಾಗ ಹುಟ್ಟದು.
ಆಹಾ. ಹುಟ್ಟದು.
ಮತ್ ನೀವು ಗಂಡಸೋ ಬಾಪುಗಳಾಗಿ ಗಂಡ ಹೆಚ್ಚತ್ತ ಬಂದಾರಲ್ಲ, ಮತ್ ನೀವು ಬಳಿ ಹೊಡಿತೀರಿ, ನೀವು ಬಳಿ ಹೊಳ್ಳಿ ಹುಟ್ಕೋತೀರಿ.
ಆಹಾ. ಹೌದ್. ಹುಡ್ಕೊಂಡ್ರಿ.
ಮತ್ ನಿಮ್ಮ ಗಂಡ ಯಾರು ಸತ್ತಿದ್ರು, ನಿಮ್ಮ ಗಂಡ ಯಾರು ಹೊಳ್ಳಿ ಹುಟ್ಟಿದ್ರು?
ಹೌದ್. ಕೇಳ ಭಾಗ್ಯ.
ನಿಮ್ಮ ಗಂಡ ಯಾರು ಸತ್ತಿದ್ದ?
ಹೆಂಗೋ ಕಾಕ ಮತ್ತೆ?
ಹೌದು.
ಎಲ್ಲವ ಬಳಿ ಹೊಡೆದಾಳು, ಗಂಡ ಸತ್ತ ಬಳಿ ಹೊಡೆದು.
ಹೊಡೆದ್ರು.
ಮತ್ತೆ ಎಲ್ಲವೂ ಇಲ್ಲದ ಭಾಗ್ಯ ನಮ್ಗೆ ಯಾಕೆ ಬೇಕು ಕಾಕ?
ಆಹಾ.
ನಾವು ಹೆಣ್ಣಿನ ಕುಲದವ್ರು ನೀವು.
ಅದು.
ನಾವು ದೇವಿಯ ದಾಸ್ಯಾರ.
ಆಹಾ.
ನಾವು ದೇವದಾಸ್ಯಾರು, ದೇವಿಯ ದಾಸ್ಯಾರ.
ಆಶಾರ.
ಆಕಿ ಸೇವಾ ಮಾಡ್ಕೋತ ದಾಸ್ಯಾರಾಗ್ಯದೇವು.
ಆಗ್ಯಾದೇವು.
ಮತ್ತ ಅವನ್ನ ಇವತ್ತು ಮುತ್ತೈತನ ಹೋಗೈತಿ ಅಂದ್ರೆ ನಮಗ್ ಬೇಕಾಕಕ್ಕ?
ಆಹಾ.
ಆಕಿ ಇಲ್ಲದ ನಮಗೂ ಬ್ಯಾಡ ಅಂತ ತೆಗದೆವು.
ತೆಗ್ದದೇವು.
ಆಕಿ ಯಾವಾಗ ಪಡ್ಕೊಂಡಳ ಅವು ನಾವು ಇಟ್ಕೊಂಡದೆವು.
ಇಟ್ಕೊಂಡದೇವು.
ಎಲ್ಲ ಹುಟ್ಟಾಗ ಹುಟ್ಟದೆವು, ಬಿಟ್ಟಾಗ ಬಿಟ್ಟದೆವು.
ಬಿಟ್ಟದೆವು.
ನಾವು ಹೆಣ್ಮಕ್ಳು ಹೆಣ್ಮಕ್ಳು ದುನಿಯಾ ಮಾಡಿದೆವು.
ದುನಿಯಾ ಮಾಡಿದೆವು.
ಹೆಣ್ಮಕ್ಳು ಹೆಣ್ಮಕ್ಳು ನಾವು ದುನಿಯಾ ಮಾಡಿದೆವು.
ಹೌದು. ದುನಿಯಾ ಮಾಡಿದೆವು.
ಹೌದಾ?
ಹೌದು.
ಮತ್ತೆ ನೀವು ಗಂಡ ಜೋಗಾಪುರ ಸೀರೆ ಉಟ್ಟರಿ.
ಹೌದು. ಆಹಾ.
ಹೌದಾ?
ಹೌದು.
ಉಟ್ಟವ್ರ ಬಳಿ ಹೊಡೆದರಿ.
ಹೊಡ್ದಾರಿ.
ಬಳಿ ಹೊಳ್ಳಿ ಉಟ್ಟರಿ.
ಉಟ್ಟಾರಿ.
ಮುತ್ತೋದ್ ಹುಣ್ಣಿಮ್ಯಾಗ ಉಟ್ಟರಿ, ರಂಡಿ ಹುಣ್ಣಿಮ್ಯಾಗ ಹೊಡೆದರಿ.
ಹೊಡ್ದಾರಿ.
ಮತ್ತೆ ನೀವು ಏನ ನಮ್ಮ ಎಲ್ಲವನ್ನ ಗಂಡನ ಸಂಬಂಧ ಬಳಿ ಹೊಡೆದರು, ನಿಮ್ಮ ಗಂಡನ ಸಂಬಂಧ ಹೊಡೆದರು?
ಆಹಾ. ಹೌದು. ನಿಮ್ಮ ಗಂಡ ಯಾವ ಸತ್ತಿದ್ದ ಬಳಿ ಹೊಡ್ಯಾಕ?
ಕಾಕ ಬದಲಾಗಿಲ್ಲ ಅಂತಾರಲ್ಲ ಸ್ವಾಮಾನ.
ಅಂತಾರಲ್ಲ.
ಮತ್ ಸ್ವಾಮಾನ ಬದಲಾಗಿಲ್ಲ ಅಂದ್ರೆ ಇವ್ರ ಗಂಡ ಯಾರ ಸಲುವಾಗಿ ಇವ್ರು ಬಳಿ ಹೊಡೆದಾರ?
ಹೊಡ್ದಾರ.
ಸ್ವಾಮಾನ ಬದಲಾಗಿಲ್ಲ ಅಂದ್ರೆ ಯಾರ ಸಲುವಾಗಿ ಬಳಿ ಹೊಡೆದಾರ?
ಹೇಳ ನಿಮ್ಮ ನೀವು.
ಹೆಣ್ಣು ಮಕ್ಕಳ ಬಳಿ ಹೊಡಿಬೇಕಾದ್ರೆ ಗಂಡ ಸತ್ತಾಗ ಬಳಿ ಹೊಡಿತಾರ.
ಹೊಡಿತಾರ.
ಮತ್ತೆ ಈ ಗಂಡ ಜೋಗಪ್ಪಗಳು ಹೊಡಿಬೇಕಾದ್ರೆ ಇವ್ರಿಗೆ ಗಂಡದಾನ ಅಂದಂಗ ಆತಲ.
ಆತ್ಲ.
ಮತ್ ಇವ್ರು ಬದಲಾಗ್ಯಾವ ಅಂದಂಗ ಆತಲ.
ಆತ್ಲ.
ಅವ್ರು ಯಾಕೆ ಬದಲಾಗಿಲ್ಲ ಅಂದಾರ?
ಆಹಾ.
ನೀನು ಮುಂದಿನ ಸಂದಿಗೆ ಸಡ್ಲ್ ಬಿಡಬಾರ್ದ ಮತ್ತೆ.
ಸರಿ ಬಿಟ್ರ ಇವ್ರು ನಾಯ ಸರಿ ಬಿಡ್ತಾರ ಕಾಕಾನ.
ಹೌದಾ?
ಹೌದ್.
ಇದು ಏನೈತಿ, ಇದನ್ನ ಇತ್ಯರ್ಥ ಆಗ್ಬೇಕು ಮತ್ತೆ ಇದು.
ಆಗ್ಬೇಕಲ್ಲ.
ಉಪರಾಟಿಗೈತೆ ತಗದ.
ಆಗೈತೆ.
ಹೌದಾ?
ಹೌದ್.
ಉಪರಾಟಿ ಆಗ್ಬಾರ್ದದ.
ಹೌದು.
ಅದಕ್ಕೆ ನಾ ಆತನು ಎಲ್ಲಮ್ಮನ ವಿಚಾರ ಇನ್ನ ಇಟ್ಟದ ಮಾಸ್ತರ.
ಏನ? ಅದಾವ.
ಹೌದಾ?
ಹೌದು.
ಎಲ್ಲಮ್ಮನ ಬಗ್ಗೆ ಹಲವಾರು ಚರ್ಚೆ ಮಾಡಕತ್ತೀರಿ.
ಮಾಡಾಕ್ತೇನಿ.
ಹೌದಾ?
ಹೌದು.
ಏನಾಕೈತಿ ಅಂದ್ರ ಎಲ್ಲವನ್ನ ಅಂದವ್ರನ್ನ ಒಬ್ಬರನ್ನು ಬಿಟ್ಟಿಲ್ಲ.
ಏನ್ರಿ? ಬೆಟ್ಟಿಲ್ಲ.
ಹೌದಾ?
ಹೌದು.
ಎಲ್ಲವಂದ ಆಟ ಇಟ್ಟ ಪವಾಡಗಳಿಲ್ಲ.
ಏನ?
ಹೌದಾ?
ಹೌದು.
ಎಲ್ಲವೂ ಎಲ್ಲಿ ಹೋಗಿ ಅಲ್ಲಿ ಎಲ್ಲಾ ಪೂಜೆಗೊಂಡಾರ.
ಕೊಂಡಾಡ್ರಿ.
ಪ್ರತಿಯೊಂದು ಹಳ್ಳ್ಯಾಗ, ಪ್ರತಿಯೊಂದು ಊರಾಗ ಎಲ್ಲಮ್ಮನ ಗುಡಿ, ಎಲ್ಲಮ್ಮನ ಗುಡಿ, ಎಲ್ಲಮ್ಮನ ಗುಡಿ ಇದಾವ.
ಅದಾವ.
ಮತ್ತೆ ಎಲ್ಲಾ ಊರಾಗ ಜಮದಗ್ನಿ ಗುಡಿ ಅದಾವನ?
ಎಲ್ಲೆಲ್ದಾವ?
ಎಲ್ಲಾ ಊರಾಗ ಪರಶುರಾಮನ ಗುಡಿ ಇದಾವ.
ಎಲ್ಲೆಲ್ಲ?
ಮತ್ತೆ ಯಾಕೆ ರೂಪ ನೀವು ಗಂಡ ಮಕ್ಕಳ ಹೆಚ್ಚಿನವ್ರ ಕಡೆ ಯಾಕೆ ನನಗಿಂತ ಸಣ್ಣವ್ರಾಗ್ಯರಿ?
ಯಾಕೆ ಸಣ್ಣರಾಗ್ಯಾರ?
ಜಗತ್ತಿನಾಗ ನಿಮ್ಗೆ ಯಾಕೆ ಬೆಲೆ ಸಿಗಲಿಲ್ಲ, ಅವುಗಟ್ಟ ಯಾಕೆ ಬೆಲೆ ಸಿಕ್ಕೈತಿ ಅಂತ ಕೇಳಾಕತ್ತಿದೆವು.
ಹೌದು. ಆಹಾ.
ಅದನ್ನ ಬಿಟ್ಟಲ್ಲಿ ಗಂಡ ಬಂದ ಗಂಡ.
ಹಾ, ಗಂಡ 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 ಅಂತ ಬಂದ ನೀವು. ಆಹಾ.
ಅದನ್ನ ಬಿಟ್ಟಾರು 16,100 ಮಂದಿ ಆಳ್ಯಾನಂತ ಶ್ರೀಕೃಷ್ಣ ಪರಮಾತ್ಮ.
ಆಳನ. ಪರಮಾತ್ಮ.
ಅಲ್ಲೋಪ, ನಾ ಏನಂತ ನಿನಗ?
ಆಹಾ. ಏನ್ರಿ?
ನೀ ಗಂಡ ಆಗ್ಬೇಕಾರೆ ಯಾರು ಬೇಕು ನಿನಗ?
ಏನ್ ಬೇಕು?
ಯಾರು ಬೇಕು?
ಹೆಣ್ಣು ಮಗಳು ಬೇಕು ಮಗಳಾಗ ಹೇಳಿ ಹೋಗಿದ್ದು.
ಹೆಂಡ್ತಿ ಬೇಕು, ಹೆಣ್ಣು ಮಗಳು ಬೇಕು.
ಬೇಕು.
ಹೌದಾ?
ಹೌದು.
ಗಂಡ ಆಗ್ಬೇಕಾರೆ ಹೆಣ್ಣಿನ ಕೊಳ್ಳಾಗ ತಾಳಿ ಕಟ್ಟಿ ಆಕೆ ಗಂಡ ಅಂತ ಒದರಿದ ಗಂಡ ಆಗ್ಯದಿ.
ಆಹಾ. ಗಂಡ ಆಗೇತಿ.
ಮತ್ತ ಆಕೆ ಒದರ್ಲಾರ್ದ, ಆಕೆ ಕೊಳ್ಳಾಗ ತಾಳಿ ಕಟ್ಲಾರ್ದ ಏನಾರ ಗಂಡ ಆಗ್ಯದೇನ?
ಅಲ್ಲೇನ್ ಗಂಡ ಆಕಾರ?
ಏನಾರ ಗಂಡಸರ ಕೊಳ್ಳಾಗ ತಾಳಿ ಕಟ್ಟಿ ಗಂಡ ಆಗ್ಯದೇನ?
ಅಲ್ಲೇನ್ ಗಂಡ?
ಮತ್ ಯಾರಿಂದ ಗಂಡ ನೀನು?
ಹೆಣ್ಣು ಮಗದಿಂದ.
ಮತ್ 16,000 ಆಡಿನಿ, 10 ಮದುವೆ ಆಗು ಪಾವನ ಐತೆ ಅಂತ ಹೇಳ್ತಿ.
ಹೇಳ್ತಿ.
ಒಂದ್ ಮದುವೆ ಆದ್ರೂ ಹೆಣ್ಣ ಬೇಕು, 10 ಮದುವೆ ಆದ್ರೂ ಹೆಣ್ಣ ಬೇಕು.
ಬೇಕು.
ಹೆಣ್ಣು ಇಲ್ಲಾರ್ದ ನಿನಗ ಗಂಡ ಆಗೋದು ಏನು ನೀಗತ್ತೈತೋ?
ಏನಿಲ್ರ.
ಆಕತ್ತಿಲ್ಲ ನಿನಗ.
ಬೇಕಲ್ಲ?
ಬೇಕಲ ಅದ.
ಇದೇ ಒಂದು ಮಾತು ಕೇಳಿ ನಾನು.
ಏನಂತ?
ಇಸ್ಲಾಂ ಧರ್ಮದಾಗ, ಮುಸಲ್ಮಾನ ಧರ್ಮದಾಗ ಹೆಣ್ಣು ಮಗಳ ಮದುವೆ ಆಗ್ಬೇಕಾದ್ರ ಹೆಣ್ಣು ಮಗಳ ಬಾಗಲ ಒಳಗ, ಹುಡುಗ ಬಾಗಲ ಹೊರಗ, ಇಬ್ಬರ ನಡುವೆ ಒಂದು ಪಡದ ಹಾಕಿರ್ತಾರ.
ಹೌದು. ಆಹಾ. ಹೌದು. ಹೌದು. ಹೊರಗ. ಹಾಕಿರ್ತಾರು.
ಹಾಕಿದ ಪಡದ ಹೊಳ್ಳಿ ತೆಗಿಬಾರ್ದ. ಹುಡುಗಿ ಕೊಳ್ಳಾಗ ತಾಳಿ ಇರ್ತೈತಿ.
ಇರ್ತೈತಿ.
ಗಂಡ ಕಟ್ಟ್ಯಾನಂತಿ. ಮತ್ತ ಆ ಧರ್ಮದಾಗ ಹೆಣ್ಣು ಮಗಳಿಗೆ ತಾಳಿ ಕಟ್ಟಿದವ್ರು ಯಾರು?
ಯಾರ ಕೇಳಿದೆವು?
ನೀವು ಒಟ್ಟ ಕಟ್ತೀರಿ ಅಂತ ಹೇಳಿದ್ರೇನು?
ಆಹಾ.
ಬಹುಶಃ ನಮ್ಮ ತಾಯಿ ಅಂದ್ರೆ ಗೊತ್ತಂಗ ಕಾಣ್ತಾರೋ.
ಹೌದು.
ಹೌದಾ?
ಹೌದು.
ಅವ್ರನ್ನ ಕೇಳಿದ್ರು ಗೊತ್ತಾಕೈತಿ ಮಾಸ್ತರ.
ಆಕತಿ.
ಗಂಡಸೂರ್ ಅಟ್ಟ ಕಟ್ಟಂಗಿಲ್ಲ ತಾಳಿ.
ತಾಳಿ.
ಒಂದೊಂದು ಟೈಮ್ದಾಗ ನಮ್ಮ ಅವ್ವಗಳು ಕಟ್ಟ್ಯಾರ.
ನಾವು ಕಟ್ಟಿದೀವ ತಾಳಿ.
ನಾವು ತಾಳಿ ಕಟ್ಟಿದಾಗ ನೀ ಆಗಿದೆ ಪಾಳಿ.
ಆಹಾ.
ಹೌದಾ?
ಹೌದು.
ಅದಕ್ಕೆ ವಿಚಾರಗಳು ಹಿಂಗದಾವ.
ಅದಾವ.
ಏನಾರ ಮಾತಾಡೋದು ಬೇಡ.
ಬೇಡ.
ಅದಕ್ಕೆ ವಿಚಾರಗಳು ಬೇರೆ ಬೇರೆ ಇದಾವು.
ಅನ್ನೋ ಹೇಳ್ತಾರ ಅವ್ರು.
ಏನಂತ?
ಎಟ್ಟಿದ್ದಾರೆ ಏನ ನಿನ್ನ ಬಳಗ, ನಿಮ್ಮವ್ವ ನಮ್ಮಪ್ಪನ ತೆಳಗ ತೆಳಗ ತೆಳಗ.
ನಮ್ಮವ್ವ ಅವ್ರ ಅಪ್ಪನ ಕೆಳಗರೆ ಯಾವಾಗ ಹೋಗ್ಯಾಳು?
ಯಾವಾಗ ಹೋಗ್ಯಾಳು?
ಅವ್ವಾರ ಯಾವಾಗ ಕೆಳಗೆ ಹೋಗ್ಯಾಳ?
ಯಾವಾಗ ಹೋಗ್ಯಾಳ?
ನಾವು ನೀವು ನೋಡುವಂಗ, ಜಗತ್ತೆಲ್ಲ ನೋಡುವಂಗ ಪರಮಾತ್ಮನ ತಲ್ಯಾಗ ನಮ್ಮವ್ವ ಗಂಗವ್ ಕೂತಾಳ.
ಆಹಾ. ಗೊತ್ತಾಳ.
ಗಂಗವ್ ಮ್ಯಾಗ ಪರಮಾತ್ಮ ಹಂಗ ಹೋಗ್ಬೇಕ ಮತ್ತೆ.
ತೆಳಗ. ಹೌದು.
ನಮಗ ನಿಮಗ ಜಗತ್ತಿಗೆ ಕಾಣುವಂಗ ಗಂಗವ್ ಪರಮಾತ್ಮನ ತಲೆ ಹಾಕುತ್ತಾಳ.
ಕೂತಾಳ.
ಹೌದಾ?
ಹೌದು.
ಗಂಗವ್ ಮ್ಯಾಗ ಪರಮಾತ್ಮ ಹೌದಾ?
ತೆಳಗ. ಹೌದು.
ಏನ್ ಈ ಭೂಮಿ ತಾಯಿ, ಈ ಭೂಮಿ ತಾಯಿ ಮ್ಯಾಲ ನಾವು ನೀವು ಎಲ್ಲ ಜಗತ್ತೈತಿ.
ಆಹಾ. ಐತಿ.
ಈಕಿ ಬಡ್ಡ್ಯಾಗ ಕೂತಾವ ಯಾರ?
ಯಾರ?
ಇವ್ರಪ್ಪ ಬುಸು ಬುಸು ನಾಗಪ್ಪ ಆದಿಶೇಷ.
ಹೌದು.
ಹೌದಾ?
ಹೌದು.
ನಮ್ಮವ್ವ ಇವ್ರ ಮ್ಯಾಗ, ಇವ್ರಪ್ಪ ನಮ್ಮವ್ವನ ಇದ್ರ ನಮ್ಮವ್ವ ದುರ್ಗಾದೇವಿ.
ಕೆಳಗ. ಏನ್ ಮಾಡ್ಯಾಳ್ರಿ?
ಶುಂಭ ನಿಶುಂಭರ ಮಧು ಕೈಟಭ ರಕ್ತ ಬೀಜಾಸುರ ಇಂಥ ಸೂರುಗಳನ್ನೆಲ್ಲ ಕಾಲಾಗ ಹಾಕಿ ಎದಿ ಮೇಲೆ ಬರ್ಚಿ ಹಿಡ್ದ.
ಆಹಾ. ಹಿಡಿದು ಬಿಟ್ಟಾಳ.
ಹೌದಾ?
ಹೌದು.
ನಿಮ್ಮ ಅಪ್ಪ ನಮ್ಮವ್ವನ ಕೆಳಗ.
ಕೆಳಗದ.
ಅದಕ್ಕ ಮಹಾತ್ಮಾರ್ ಹೇಳ್ಯಾರ.
ಏನಂತ್ರಿ?
ಎಟ್ಟಿದ್ದರೇನು ನಿನ್ನ ಬಳಗ,
ನಿಮ್ಮಪ್ಪ ನಮ್ಮವ್ವನ ತೆಳಗ.
ಕೆಳಗ ಕೆಳಗ ಕೆಳಗ. ಹೌದಾ?
ಹೌದು.
ಇದಕ್ಕಾಗಿ ಏನಾರ ಏನಾರ ಮಾತಾಡೋದು ಬೇಡ.
ಬೇಡ.
ಹೌದಾ?
ಹೌದು.
ನೀ ಎಷ್ಟು ವಿಷಯಗಳನ್ನು ಕೇಳಿದ್ರ?
ಆಹಾ.
ಅವ್ರು ಏನಿನಿಂದ ಏನು ಹುಟ್ಟಿಸಿದಕ್ಕೆ ಯಾರು?
ಹೌದು.
ಅವ್ರು ಏನಂತಾರಂತ್ರಿ?
ಗಂಡಿನಿಂದ ಗಂಡು ಹುಡ್ಸ್ಯಾರಂತ ಅವ್ರು. ನಿಮ್ ಪಾವರ್ ಇದ್ರ ಹೆಣ್ಣಿನಿಂದ ಹೆಣ್ಣು ಹುಟ್ಟಿಸಿ ತೋರ್ಸ್ರಿ ನೀವ.
ಹೌದಾ?
ಹೌದು.
ಹೆಣ್ಣಿನಿಂದ ಹೆಣ್ಣು ಹುಟ್ಟಾಕ ಏನೈತಿ?
ಏನೈತಿ?
ಹೆಣ್ಣಿನಿಂದ ಹೆಣ್ಣು ಹೆಂಗ್ ಹುಟ್ಟ್ಯಾವ ಅಂದ್ರ?
ಆಹಾ.
ಹಾ, ಹುಟ್ಟ್ಯಾವ ಅಂದಿಲ್ಲ?
ಆ ಪರಮಾತ್ಮ ಜಡಿಕೆ ತಗದಾಗ ವೀರಭದ್ರ ಹುಟ್ಟ್ಯಾನಂತ.
ವಾ.
ಆ, ಏನು ಅವ?
ಮತ್ತ?
ಆಟ ಆಟ ಹೇಳ್ರು.
ಪರಮಾತ್ಮ ತನ್ನ ಜಡಿ ನೆಲಕ್ಕೆ ಬಡದಾಗ ವೀರಭದ್ರ ಹುಟ್ಟ್ಯಾನ.
ಹುಟ್ಟ್ಯಾನು.
ಏನ್ ಕಿತ್ತು ಬಡದಾಗ?
ಜಡಿ ಜಡಿ.
ಆ ಪರಮಾತ್ಮನ ಮೊದಲ ಗಂಡ ಅಲ್ಲ, ಅವ್ನು ಹೆಂಗ ಗಂಡತಿ?
ಅವನ್ ತಗೊಂಡ್ ಬಂದಾದಿ ಇಲ್ಲಿ.
ಆ ಪರಮಾತ್ಮ ಗಂಡು ಅಲ್ಲ, ಹೆಣ್ಣು ಅಲ್ಲ, ನಪುಂಸಕ ಅಲ್ಲ. ಶಿವ ಪುರಾಣ ಭಾಗ 3.
ಯಾಕೆ?
ಅವ ಏನು ಅಲ್ಲ ಅಲ್ಲ, ಅವ್ನ್ ಹೆಂಗ ಗಂಡತ್ತೀನಿ?
ಅವನ ಗಂಡ ತಗೊಂಡ್ ಬಂದಾದಿ.
ನೀ ಯಾವ ಆಧಾರದ ಮೇಲೆ ಅದನ್ನ ಹೇಳೋಣ ಮೊದಲ.
ಹೇಳಾಕತ್ತಿ ಅದಿ. ಹೌದು.
ಹೌದಾ?
ಆಹಾ.
ಅದನ್ನ ಗಂಡ ಮಾಡೆ.
ಆಹಾ.
ಅದನ್ನ ಗಂಡ ಮಾಡ. ಹೌದಾ?
ಹೌದು.
ಆಮೇಲೆ ನಿನ್ನ ಗಂಡ ಹೆಚ್ಚು ಮಾಡ.
ಮಾಡಪ್ಪ.
ಹೌದಾ?
ಹೌದು.
ನಾ ಏನಂತನು?
ಏನ್ರಿ?
ನೋಡು, ಒಂದು ವಿಚಾರ.
ಆಹಾ.
ಪರಮಾತ್ಮ ಏನ ಜಡಿ ಬಡ್ದಾನಂತಿಲ್ಲ. ಜಡಿ ಅಂದ್ರ ಕೂದಲ, ಕೂದಲಕ್ಕೆ ಪ್ರಕೃತಿ ಅಂದಾರ.
ಅಂದಾರೆ.
ಕಣ್ಣಾಗ್ಲಿ, ಮೂಗಾಗ್ಲಿ, ಕಿವಿ ಆಗ್ಲಿ, ಕೂದಲಾಗ್ಲಿ, ಕೈ, ಕಾಲು, ಹೊಂಕಳ ಪಾಂಕಳ, ತಿಂಕಳ ಹೊಂಕಳ, ಇವೆಲ್ಲಾದ್ರಾಗ ಹುಟ್ಟಿದ ಬರೀ ಹೆಣ್ಣಿನಿಂದ ಹುಟ್ಟಿದ.
ಆ. ಹುಟ್ಟೈತಿ.
ಈ ತಗೊಳ್ಳೋದ್ರ ಹೆಣ್ಣ.
ಏನಾಯ್ತಪ್ಪ?
ಇದನ್ನ ಬಿಟ್ಟು ನಿನ್ನ ಗಂಡ ಯಾವ್ದಂತ ಹೇಳ.
ಹೇಳು ನೋಡು.
ಅದ್ರಾಗ ನಿನ್ನ ಗಂಡ ಹುಟ್ಟಿಸ.
ಹುಟ್ಟಸ್ ಹುಟ್ಟಸ್ ಗಂಡ.
ಏನ?
ಅವ್ರಿಗೆ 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 ಹೇಳತ್ತೇನೆ.
ಎಲ್ಲ ಒಂದು ಕಪಾಳ ಗೇಟಿಗೆ ತಿವಂದ ಹೇಳ.
ಅವ್ರಿಗೆ ಹೇಳತ್ತೇನೆ ನಾನು.
ನಶಿಗ್ನ್ಯಾವ.
ಅವ್ರಿಗೆ ನಿಂಡ್ಯ ನಿಂಡ್ಯ ಆತ ನೋಡು. ಯಮನ್ಯ ಸಿದ್ಯ ಭಾಗ್ಯ.
ರಿಂಬ್ಯಾ.
ಅವ ಬರಲ್ಲ.
ನೀ ದೊಡ್ಡ ರಂಬ್ಯಾ ನೀ.
ನಾ ದೊಡ್ಡಲ್ಲ.
ಮಳ್ಯಾರ ರಂಬ್ಯಾ ನೀ.
ಆಹಾ.
ಅದಕ್ಕೆ ವಿಚಾರ ಹಿಂಗೈತಿ.
ಐತೆ.
ನೋಡಿ, ಹಿಂಗ ಹೇಳ್ಬಾರ್ದು.
ಬೇಡ ಬೇಡ.
ಅದ.
ಹೌದು.
ನಾ ಏನಂತನು?
ಏನ್ರಿ?
ಹೆಣ್ಣಿನಿಂದ ಹೆಣ್ಣುಗಳು ಹೆಂಗ್ ಹುಟ್ಟ್ಯಾವು?
ಹೌದು.
ಸೂರ್ಯನ ಹೆಂಡತಿ ಸಂಧ್ಯಾದೇವಿ.
ಏನ್ ಮಾಡ್ಯಾರ್ರಿ?
ಇದ ಏನ್ ಸೂರ್ಯ ಬೆಳಗ್ಗೆ ಬರ್ತಾನಲ್ಲ, ಅವನ ಹೆಂಡತಿ ಸಂಧ್ಯಾದೇವಿ.
ಆಹಾ. ಆಹಾ.
ಗಂಡನ ಜೋಡಿ ಕೂಡಿಲ್ಲ, ಗಂಡಗ ಬಾ ಅಂದಿಲ್ಲ, ಗಂಡಕ್ಕೆ ಗೊತ್ತಾಗಿಲ್ಲ.
ಏನಾಯ್ತ?
ತನ್ನ ಛಾಯೆಯಿಂದ ಛಾಯಾ ಎಂಬ ಹೆಣ್ಣು ಮಗಳ ನುಡಿಸಾಳು.
ಹೌದು.
ಭವಿಷ್ಯ ಪುರಾಣ ಭಾಗ 1.
ಜಾಸ್ತ.
ಹೌದಾ?
ಹೌದು.
ಯಾವ ನನ್ನವ್ವ ಚೇಮಂತರಾದೇವಿ.
ಏನ್ ಮಾಡ್ಯಾರ್ರಿ?
ಯಾವ ನನ್ನವ್ವ ಚೇಮಂತರಾದೇವಿ.
ಏ ಮಂತ್ರಾದೇವಿ.
ಹೌದಾ?
ಹೌದು.
ಮಂತ್ರ ಮಾಡಿ ಕೋಟಿ ಗಂಟ್ಲೆ ದೈತ್ಯರು ನುಡ್ಸ್ಯಾಳ.
ಹುಡ್ಸ್ಯಾಳ.
ಯಾವ ನನ್ನವ್ವ ದುರ್ಗಾದೇವಿ.
ಏನ್ ಮಾಡ್ಯಾರ್ರಿ?
ದುಷ್ಟ ದೈತ್ಯರ ಸೈನ್ಯ ಬಾಳ ಇತ್ತು.
ಆಹಾ.
ಈಕಿನ ಸೈನ್ಯ ಕಡಿಮೆ ಇತ್ತ.
ಕಡಿಮೆ ಇತ್ತು.
ಆವಾಗ ಏನ್ ಮಾಡ್ಯಾಳು?
ಏನ್ ಮಾಡ್ಯಾಳು?
ತನ್ನ ಶರೀರದಿಂದ 9 ಕೋಟಿ ದೈತ್ಯರು ನುಡ್ಸ್ಯಾಳ. ಯಾವ ಗಂಡುಗಳು ಕೂಡಿಲ್ಲ.
ಓಡಿಲ್ಲ.
ಸ್ಕಾಂದ ಪುರಾಣ ಭಾಗ 1.
ಜಾಸ್ತ.
ಇಂಥವ್ ಎಷ್ಟು ಬೇಕು ನಿನಗ?
ಎಷ್ಟ್ ಬೇಕು ನಿನಗ?
ಹೌದಾ?
ಹೌದು.
ಈಗ ಗಣಪತಿ ನಾವು ನೀವು ಎಲ್ಲ ಇನ್ನು 6 ತಿಂಗಳು ಬಿಟ್ಟು ಇಡಾಕ ಹತ್ತೀವಿ.
ಹೌದಾ?
5 ದಿವಸ 7.